ನಮಸ್ಕಾರ ಕರ್ನಾಟಕದ ನಾಡೆ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದಿರಿ? ನಾವು ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಇವತ್ತಿನ ದಿನ ಶ್ರೀಹರಿನಾಮ ಇದ್ದಿದ್ದು ಒಂದು ಹಾಡ ಅದ ವಿಷ್ಣುವಿಂದು. ನಿಮ್ಗೆ ಇಷ್ಟ ಇತ್ತಂದ್ರೆ ನೀವು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಯಾರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಹಕಾರ ಹಿಂಗೆ ನಮ್ಮ ಮೇಲೆ ಸದಾ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಇಟ್ಟಹಾಂಗೆ ಇರುವೇನು ಹರಿ ಅಂತೇಳಿ ಅದ ಹಾಡ ಚಂದದ, ಇಂಟ್ರೆಸ್ಟ್ ಇದ್ದವರು ಕಲಿಬೋದು. ಮತ್ತು ಈ ಹಾಡ ಕೇಳಿದ ಬಳಿಕ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನ ತಿಳಿಸ್ರಿ. ಒಂದು ಸ್ವಲ್ಪ ಸಾಹಿತ್ಯ ತಪ್ಪಾದ್ರೂ ಆಗ ಆಗ್ಬೋದು, ಯಾಕಂದ್ರೆ ಯಾ ಬರ್ದಿದ್ದಂತೂ ಅಂದ್ರೆ ಯಾರಾದರೂ ಬರ್ದಿದ್ದು ಇತ್ತಂದ್ರೆ ನೋಡಿ ಬರ್ಕೊಳ್ಳೋದೇ ಬೇರೆ. ಅದು ಇನ್ನೂ ಹಾಡ ಹಾಡಿದ್ದು ಕೇಳಿ ಬರ್ಕೊಳ್ಳೋದಂದ್ರೆ ಒಂದು ಅಕ್ಷರ ತಪ್ಪೈತಂದ್ರೆ ಅದು ಪೂರ್ತಿ ಎಲ್ಲ ತಪ್ಪಾದಂಗೆ ಆಗ್ತದ. ನನಗೆ ಬಂದಂಗೆ ನಾ ಹಾಡ್ ಹಾಡ್ತೀನಿ. ಇದು ಹೆಂಗೆ ಅನಿಸ್ತದನ್ನ ನಿಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ.
ಇಟ್ಟಂಗೆ ಇರುವೇನು ಹರಿಯೇ ಎನ್ನ ದೊರೆಯೇ, ಇಟ್ಟಂಗೆ ಇರುವೇನು ಹರಿಯೇ ಎನ್ನ ದೊರೆಯೇ. ಸೃಷ್ಟಿ ವಂದಿತ ಪಾದ ಪದುಮ ಶ್ರೀ ಹರಿಯೇ, ಇಟ್ಟಂಗೆ ಇರುವೇನು ಹರಿಯೇ ಎನ್ನ ದೊರೆಯೇ. ಸಣ್ಣ ಶಾಲು ತನ್ನ ಬೆಣ್ಣೆ ಕಾಸಿದ ತುಪ್ಪ, ಚಿನ್ನದ ಹರಿವಾಣದಲ್ಲಿ ಭೋಜನ. ಗನ್ನ ಮಹಿಮಾ ನಿನ್ನ ಕರುಣೆ ತಪ್ಪಿದ ಮ್ಯಾಲೆ ಕದನ್ನ ಕಾಣದೆ ಬಾಯಿ ಬಿಡಿಸುವಿ ಹರಿಯೇ, ಇಟ್ಟಂಗೆ ಇರುವೇನು ಹರಿಯೇ ಎನ್ನ ದೊರೆಯೇ. ಕಂಪೀಲಿ ಪೊಳೆವ ಪೀತಾಂಬರ ಉಡಿಸುವಿ, ಸೊಂಪಿನಂಚಿನ ಶಾಲು ಹೊದಿಸುವೆಯೋ. ಕಪಿಲ ಹರೇ ನಿನ್ನ ಕೃಪೆಯು ತಪ್ಪಿದ ಮ್ಯಾಲೆ ಕಪತಕ ಕೌಪಿನವು ದೊರೆಯದು ಹರಿಯೇ, ಇಟ್ಟಂಗೆ ಇರುವೇನು ಹರಿಯೇ ಎನ್ನ ದೊರೆಯೇ. ಚಂದ್ರ ಶಾಲೆಯಲ್ಲಿ ಚಂದ್ರ ಕಿರಣದಂತೊಪ್ಪು ಚಂದದ ಮಂಚದೊಳ್ ಮಲಗಿಸುವಿ. ಮಂದಾರೋಧರ ನಿನ್ನ ಮಮತೆ ತಪ್ಪಲು ಧರ್ಮ ಮಂದಿರದೊಳ್ ತೋಳ್ ತಲೆಗಿಂಬು ಹರಿಯೇ, ಇಟ್ಟಂಗೆ ಇರುವೇನು ಹರಿಯೇ ಎನ್ನ ದೊರೆಯೇ. ನರಯಾನದಳು ಕ್ಷಣ ನರವರ ನೆನೆಸುವಿ, ವರಛತ್ರ ಚಾಮರ ಹಾಕಿಸುವಿ. ಕರುಣಾನಿಧಿ ನಿನ್ನ.
ಕೃಪೆಯು ಕರುಣಾನಿಧೇ ನಿನ್ನ ಕರುಣೆ ತಪ್ಪಿದ ಮ್ಯಾಲೆ ಚರಣ ರಕ್ಷೆಯು ದೊರೆಯದು ಶ್ರೀಹರಿಯೇ ಇಟ್ಟಾಂಗೆ ಇರುವೇನು ಹರಿಯೇ ನನ್ನ ದೊರೆಯೇ. ಗಂಗಾ ಜನಕ ಪಾಂಡುರಂಗ ನಿನ್ನಯ ಭಕ್ತರ ಸಂಗವಿರಲಿ ದುಷ್ಟ ಸಂಗ ಬ್ಯಾಡ. ಅಂಗನೆಯರ ಕೂಡಿ ಅನಂಗ ಬಾಣಕ್ಕೆ ಸಿಲುಕಿ ಭಂಗವ ಪಡಲಾರೆ ರಂಗ ವಿಠಲ ಹರಿಯೇ ಇಟ್ಟಾಂಗೆ ಇರುವೇನು ಹರಿಯೇ ಎನ್ನ ದೊರೆಯೇ. ಇಟ್ಟಾಂಗೆ ಇರುವೇನು ಹರಿಯೇ ನನ್ನ ದೊರೆ.
ಶ್ರೀಹರಿನಾಮ ಈ ಹಾಡ ನಿಮ್ಗೆ ಹೆಂಗೆ ಅನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸಹಕಾರ ಬೆಂಬಲ ನಮಗೆ ಸದಾ ಹೀಗೆ ಇರಲಿ. ಎಲ್ರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಇನ್ನೊಮ್ಮೆ ಧನ್ಯವಾದಗಳು.